ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಬಿಸಿನೀರು ಯಾವ ಥರ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ವರೆಗೂ ಇರುತ್ತೆ ಅಂತ ಹೇಳಲಾಗತ್ತೆ. ಬಂಡೆನ ಕೊರೆದು ರೋಡುಗಳು ಮಾಡಿರುವಂಥದ್ದು. ಒಳಗಡೆ ಬಂಡೆ ಒಳಗಡೆ ರೋಡುಗಳು ಹೋಗಿದೆ ಕೆಲವಾರು ಕಡೆ ಅಂತೂ ಆರ್ಚ್ ಥರ. ಇದಂತೂ ಈ ಝೋನ್ ಅಂತೂ ಫುಲ್ಲು ಬಂಡೆಗಳೇ. ಕುಮಾರ್ ಅಂತ ನಮ್ಮನ್ನ ಮಣಿಕರಣ್ ಗ್ರಂಥ್ ಸಾಹಿಬ್ ಕರ್ಕೊಂಡು ಹೋಗ್ತಾ ಇರೋದು. ಯಾವಾಗಲೂ ಸ್ವಲ್ಪ ಮಖ ಊದಿಸ್ಕೊಂಡೇ ಇರ್ತಾರೆ, ನಗದ್ ಕಮ್ಮಿ. ನೋಡಿ, ಇವಾಗ ಗಾಡಿ ಬರ್ತಾ ಇದೆ, ನಾವೆಲ್ಲ ನಿಲ್ಸ್ಕೊಬೇಕು. ಅವ್ರು ಪಾಸ್ ಆದ್ಮೇಲೆ ನಾವು ಪಾಸ್ ಆಗುವಂಥದ್ದು. ಬೆಟ್ಟ ಗುಡ್ಡಗಳ ಮೇಲೇ ಮನೆ ಕಟ್ಕೊಳ್ತಾರೆ. ನನಗದೇ ಆಶ್ಚರ್ಯ, ಅವ್ರು ಓಡಾಡೋದಾಗ್ಲಿ ಮತ್ತೊಂದಾಗ್ಲಿ ಆ ನದಿ ಪಕ್ಕದಲ್ಲೇ ಮನೆ ಕಟ್ಕೊಳ್ತಾರೆ. ಹೆಂಗ್ ಜೀವನ ಮಾಡ್ತಾರೆ ಅಂತ ಈ ಥಂಡಿನಲ್ಲಿ. ಮನ್ ನದಿ ಉಕ್ಕಿದ್ರೆ ಪೂರ್ತಿ ಎಲ್ಲ ಮುಚ್ಚೋಗ್ಬಿಡತ್ತೆ. ಹಾಗಾಗಿ Alto eight hundred best vehicle ಅಂತ ಇಲ್ಲಿ ಎಂತೆಂಥ ಹಿಮದಲ್ಲೆಲ್ಲ ನುಗ್ಗೋಗ್ಬಿಡತ್ತೆ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಗಾಡಿಗಳು ಮುಕ್ಕಿರೋ ಜಾಗದಲ್ಲಿ ಆಲ್ಟೋ ಏಟ್ ಹಂಡ್ರೆಡ್. ಸ್ನೇಹಿತರೆ, ಮಣಿಕರನ್ ಸಾಹಿಬ್ ಗುರುದ್ವಾರ ಅಂತ ಹೇಳಿ ಮನಾಲಿಯಿಂದ ಒಂದು ತರ್ಟಿ ಫೈವ್ ಕಿಲೋಮೀಟರ್ಸ್ ಯಾಕೆ ಮನಾಲಿ ಸೆ
Ninety kilometre.
Ninety Manali ಸೆ ಮನಾಲಿಯಿಂದ ತೊಂಬತ್ತು ಕಿಲೋಮೀಟರ್ ಆಗತ್ತೆ. ಕುಲುಗ್ ಬಂದು ಬರ್ಬೇಕಾಗತ್ತೆ. ಸೊ ಇಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಬಿಸಿ ನೀರಿನ ಬುಗ್ಗೆಗಳು. ಯಾ ಬಿಸಿನೀರಲ್ಲೇನೆ ಗುರುದ್ವಾರದಲ್ಲಿ ಅಡುಗೆಯನ್ನ ಮಾಡಿ ಅನ್ನವನ್ನ ಮಾಡಿ ಬಡಿಸುವಂಥದ್ದು. ಹಾಗೆ ಅದರಲ್ಲಿರ್ತಕ್ಕಂಥ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಮತ್ತೆ ಅಲ್ಲೊಂದು ಆ, ಬಿಸಿ ಮನೆ ಅಂತ ಇದೆ, ಆ, ಬಿಸಿ ಕೋಣೆ ಅಂತ ಹೇಳಿ. ಅಲ್ಲಿ ಕೂಡ ಎಷ್ಟೋ ಕಾಯಿಲೆಗಳೆಲ್ಲ ವಾಸ ಆಗತ್ತೆ ಅಂತ ಹೇಳಿ. ಬನ್ನಿ, ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ. ಸಿಂಗಲ್ ರೋಡ್ ಇದೆ. ಆ, ಈ ಸಿಂಗಲ್ ರೋಡ್ನಲ್ಲಿ ಒಂದು ಗಾಡಿ ಪಾಸ್ ಆದರೆ ಒಂದು ಗಾಡಿ ಪಾಸ್ ಆಗೋದು ಕಷ್ಟ. ಬನ್ನಿ, ರೋಡ್ ನೋಡ್ತಾ ಹೋಗೋಣ. ಅಲ್ಲಿ ಗುರುದ್ವಾರ ರೀಚ್ ಆದಮೇಲೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ರೋಡೆಲ್ಲ ಹೋಗಿದೆ. ಇಲ್ಲಿ ಫುಲ್ಲು ಲ್ಯಾಂಡ್ ಸ್ಲೈಡ್ ಆಗಿದೆ. ನೋಡಿ, ಇಲ್ಲಿ ರೋಡ್ ಸೈಜ್ ನೋಡಿ ಇಷ್ಟೇ, ಒಂದೇ ಗಾಡಿ ಇಲ್ಲಿ ಹೋಗೋದು. ಆ ಕಡೆಯಿಂದ ಗಾಡಿ ಬಂದರೆ ಅವ್ನು ರಿವರ್ಸ್ ಹೋಗ್ಬೇಕು, ರಿವರ್ಸ್ ಹೋಗಿ ಮತ್ತೆ ಮುಂದೆ ಹೋಗ್ಬೇಕಾಗತ್ತೆ. ನೋಡಿ, ಇವಾಗ ಗಾಡಿ ಬರ್ತಾ ಇದೆ, ನಾವೆಲ್ಲ ನಿಲ್ಸ್ಕೊಬೇಕು. ಅವ್ರು ಪಾಸ್ ಆದ್ಮೇಲೆ ನಾವು ಪಾಸ್ ಆಗುವಂಥದ್ದು.
ಇಲ್ಲೆಲ್ಲ ಬೆಟ್ಟಗಳ ಮೇಲೆ ನದಿಗಳ ಪಕ್ಕನೇ ಮನೆ ಕಟ್ಕೊಂಡಿರ್ತಾರೆ. ಸೊ ಇಲ್ಲಿ ಕೆಲಸ ನಡೀತಾ ಇದೆ ರೋಡ್ದು. ಸೊ ಹಾಗಾಗಿ ಟ್ರಾಫಿಕ್ ಜಾಮು. ಇಲ್ಲಿ ಬೆಟ್ಟ ಗುಡ್ಡಗಳ ಮೇಲೇ ಮನೆ ಕಟ್ಕೊಳ್ತಾರೆ. ನನಗದೇ ಆಶ್ಚರ್ಯ, ಅವ್ರು ಓಡಾಡೋದಾಗಲಿ ಮತ್ತೊಂದಾಗಲಿ ಆ ನದಿ ಪಕ್ಕದಲ್ಲೇ ಮನೆ ಕಟ್ಕೊಳ್ತಾರೆ. ಹೆಂಗೆ ಜೀವನ ಮಾಡ್ತಾರೆ ಅಂತ ಈ ಥಂಡಿನಲ್ಲಿ. ಮನ್ ನದಿ ಉಕ್ಕಿದ್ರೆ ಪೂರ್ತಿ ಎಲ್ಲ ಮುಚ್ಚೋಗ್ಬಿಡತ್ತೆ. ಸ್ನೇಹಿತರೆ, ನಾವಿವಾಗ ಕಸೋಲಿಗೆ ಬಂದಿದ್ದೀವಿ. ಈಗ ನೋಡ್ತಾ ಇರೋದು ಕಸೋಲ್ ಅಂತ ಹೇಳಿ. ಇಲ್ಲಿಂದ ಒಂದೊಂದು ಐದಾರು ಕಿಲೋಮೀಟರ್ ಇದೆ ಮಣಿಕರನ್ ಗ್ರಂಥ್ ಸಾಹಿಬ್ ಗುರುದ್ವಾರ.
ಕುಲು ಮನಾಲಿ ಥರ ಕಸೋಲು ಕೂಡ ತುಂಬ ಫೇಮಸ್ ಇದೆ. ತುಂಬ ಹೋಟೆಲ್ಲು, ಲಾಡ್ಜಸ್ಸು. ಆಮೇಲೆ ಇಲ್ಲಿ ತುಂಬ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ತುಂಬ ಇದೆ. ಅಂದರೆ ಟ್ರಕ್ಕಿಂಗ್ ಟ್ರಕ್ಕಿಂಗ್ ತುಂಬ ಫೇಮಸ್ ಇದೆ. ಕಸೋಲಿಂದ ಟ್ರಕ್ಕಿಂಗ್ ಮಾಡುವಂಥ ಜಾಗಗಳು ತುಂಬ ಇದೆ. ಮನಾಲಿ ಕಂಪೇರ್ ಮಾಡಿದ್ರೆ ಏನು ಕಸೋಲ್ ಏನು ಚಿಕ್ಕದಾಗಿಲ್ಲ. ಯಾಕೆ नहीं मनाली से मनाली से इक्वल ही है कसोल, थोड़ा बड़ा शहर ही है कसोल. हाँ मनाली से. ಹ್ಮ್ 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 ನೋಡಿ ಇವರು ರವಿಕುಮಾರ್ನ ಆಪ್ಕ ನಾಮ್? ಹಾ, ರವಿಕುಮಾರ್ ಅಂತ ನಮ್ಮನ್ನ ಮಣಿಕರಣ್ ಗ್ರಂಥ್ ಸಾಹೇಬ್ ಕರ್ಕೊಂಡು ಹೋಗ್ತಾ ಇರೋದು. ಯಾವಾಗಲೂ ಸ್ವಲ್ಪ ಮಖ ಊದಿಸ್ಕೊಂಡೇ ಇರ್ತಾರೆ, ನಗೋದು ಕಮ್ಮಿ. ಏನಾದರೂ ಎಷ್ಟು ಫೋರ್ಸ್ ಮಾಡ್ತಾರೆ ಫೋನುಗಳು ಮಾಡಿ, ಬನ್ನಿ ಬನ್ನಿ ಆಯ್ತಾ, ರೆಡಿ ಆದ್ರ ರೆಡಿ ಆದ್ರ, ಮುಗೀತಾ ಮುಗೀತಾ ಅಂತ ಹೇಳಿ. ಈ ಸಾಲ ವಸೂಲಿ ಮಾಡೋಕ್ಕೆಲ್ಲ ಹಾಕೊಂಬಿಟ್ರೆ ಚೆನ್ನಾಗಿ ಸಾಲ ವಸೂಲಿ ಮಾಡ್ಬೋದು. ಅಲ್ಲಿ ನಿಮ್ಗೆ ಎದುರುಗಡೆ ಎಷ್ಟು ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಫುಲ್ಲು ಸ್ನೋ ಕವರ್ ಆಗಿದೆ ಬೆಟ್ಟದ ಮೇಲೆ. ಆಚೆಯಿಂದ ಕ್ಯಾಮ್ರಾ ತೋರಿಸ್ತೀನಿ ರೀ. ಏನಿವ್ರು ಹಿಂಗೆ ಮನೆ ಕಟ್ಕೊಂತಾರೆ, ಲ್ಯಾಂಡ್ ಸ್ಲೈಡ್ ಆದರೆ ಪಾಪ ಕಷ್ಟ. ಆಮೇಲೆ ಇಲ್ಲಿ ನಾನು ಮನಾಲಿಲಿ ಈ ಕಸೋಲಲ್ಲಾಗಲಿ ನಾನು ನೋಡ್ತಾ ಇರೋದೇನು ಅಂತ ಹೇಳಿದ್ರೆ, ಆಲ್ಟೋ ಏಯ್ಟ್ ಹಂಡ್ರೆಡ್ ಸಿಕ್ಕಾಪಟ್ಟೆ ಗಾಡಿಗಳು. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಸಿಂಗಲ್ ರೋಡುಗಳು, ಚಿಕ್ಕ ದಾರಿಗಳು, ಅವು ಚಿಕ್ಕದಾಗಿರತ್ತೆ, ಪಾಸ್ ಆಗ್ಬಿಡತ್ತೆ ಅಂತ ಹೇಳಿ. ಆಮೇಲೆ ಒಂಥರ ಈ ಹಿಮದ ಮೇಲೆಲ್ಲಾನು ಭಾಳ ಚೆನ್ನಾಗಿ ಹೋಗ್ತಾವಂತೆ ಆಲ್ಟೋ ಏಯ್ಟ್ ಹಂಡ್ರೆಡ್. ಸಿಕ್ಕಾಪಟ್ಟೆ ಆಲ್ಟೋ ಏಯ್ಟ್ ಹಂಡ್ರೆಡ್. ಯಾವುದೇ ನೀವು ಎಲ್ಲೋ ಬೋರ್ಡ್ ವೆಹಿಕಲ್ ನೋಡಿ ಆಲ್ಟೋ ಏಯ್ಟ್ ಹಂಡ್ರೆಡ್ ಇರುತ್ತೆ. ದೊಡ್ಡ ಗಾಡಿಗಳು ಇದೆ, ಥಾರ್ ಕಮ್ಮಿ, ಯಾಕಂತ ಹೇಳಿದ್ರೆ ತುಂಬಾ ದೊಡ್ಡದು ಹೆವಿ ಅಂತ. ಈಗ ಇಲ್ಲೆಲ್ಲ ಜಿಮ್ನಿ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಜನ ಜಿಮ್ನಿಗಳು ತಗೊಂಡು ಇಟ್ಕೊಂತಾ ಇದಾರೆ. ಅವ್ರಿಗೇನು ಅಂತ ಹೇಳಿದ್ರೆ ಪವರ್ಫುಲ್ ಆಗಿರ್ಬೇಕು, ಚಿಕ್ಕದಾಗಿರ್ಬೇಕು ಜಾಗ ಪಾಸ್ ಆಗೋಕೆ. ಸೊ ಹಾಗಾಗಿ Alto eight hundred best vehicle ಅಂತ ಇಲ್ಲಿ. ಎಂತೆಂತ ಹಿಮದಲ್ಲೆಲ್ಲ ನುಗ್ಗೋಗ್ಬಿಡತ್ತೆ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಗಾಡಿಗಳು ಮುಕ್ಕಿರೋ ಜಾಗದಲ್ಲಿ ಆಲ್ಟೋ ಏಯ್ಟ್ ಹಂಡ್ರೆಡ್ ಹೊರ್ಟೋಗ್ಬಿಡತ್ತೆ. ಬರ್ತಾ ಇದೆ ಆಲ್ಟೋ ಏಯ್ಟ್ ಹಂಡ್ರೆಡ್, ಸಿಕ್ಕಾಪಟ್ಟೆ ಗಾಡಿಗಳು, ಯಾವ್ದು ನೋಡಿದ್ರು ಆಲ್ಟೋ ಏಯ್ಟ್ ಹಂಡ್ರೆಡ್. ನೋಡಿ, ಬಂಡೆನ ಕೊರೆದು ರೋಡುಗಳು ಮಾಡಿರುವಂಥದ್ದು. ಒಳಗಡೆ ಬಂಡೆ ಒಳಗಡೆ ರೋಡುಗಳು ಹೋಗಿದೆ ಕೆಲವಾರು ಕಡೆ ಅಂತೂ ಆರ್ಚ್ ಥರ. ಇದಂತೂ ಈ ಝೋನ್ ಅಂತೂ ಫುಲ್ಲು ಬಂಡೆಗಳೇ. ನೋಡಿ ಇಲ್ಲಿ ಇಲ್ಲಿ ಲ್ಯಾಂಡ್ ಸ್ಲೈಡ್ ಏನೋ ಆಗಿದೆ.
ಸ್ನೇಹಿತರೆ, ರೀಚ್ ಆದ್ವಿ ನಾವು ಮಣಿಕರನ್ ಗುರುದ್ವಾರಾಗೆ. ಸೊ ಬನ್ನಿ, ಬಿಸಿ ನೀರಿನ ಬುಗ್ಗೆಗಳು, ಇಲ್ಲಿನ ಲಂಗರು ಮತ್ತು ಹಾಟ್ ಸ್ಪ್ರಿಂಗ್ಸ್ ಮನೆ ಪ್ರತಿಯೊಂದನ್ನು ತೋರಿಸ್ತಾ ಕರ್ಕೊಂಡು ಹೋಗ್ತೀನಿ.